ಅವ್ರನ್ನ ನೋಡು, ನಿನ್ನ ನೋಡು, ಏನು ನಿನ್ನ ಆಕಾರ ಅವ್ರು ನೋಡಿ ಎಷ್ಟು ಚಲೋ ಅದಾರ ನೋಡು. ಅವ್ರು ನೋಡಿ ನಾಚಾರ ನಾಚ ಒಂದಿಟ್ಟು.
ನಂಗೇನು ಕಡಿಮೆ ಆಗೈತಿ?
ನಿನಗೇನು ಕಡಿಮೆ ಆಕತ್? ನಿನಗೊಂದು ಪಾವು ಕಿಲೋ ಹೆಚ್ಚಿಗೆನ ಐತೆ, ನೀನು ಕಡಿಮೆ ಇಲ್ಲ.
ಹ್ಮ್ ಪಾವ್ ಕಿಲೋ ಎಲ್ಲಿ ಕಡಿಮೆ ಐತಿ? ಒಂದ್ ಕಿಲೋ ಹೆಚ್ಚ ಇರ್ಬೇಕ. ನೋಡಿ ತಿಂದು ತಿಂದು ಹಂಗದ ಸಿಂಟ್ಯಾಕ್ಸ್ ಆದಂಗ ಈಗ್ಯಾನ.
ತಿಂದ್ ತಿಂದ್ ಹಂಗಾರೆ ಬಿಟ್ಟಿ ತಿಂತಾರ ಅವ್ರ. ಖಾರ ಎಣ್ಣೆ ಎಲ್ಲ ಸಕ್ಕರೆ ಇಸ್ಕೊಂಡ್ ಹೋಗಿದ್ದು ಕೊಡೋದ್ ಗೊತ್ತಿಲ್ಲ ಅವ್ರಿಗೆ. ಗೊತ್ತೈತ ನಿಮ್ಗ?
ನೀನು ಕೊಡಕ್ ಶಾನೆ ಇಲ್ಲ.
ನೀ ತಂದಿಡೋಕ್ ಶಾನೆ ಇಲ್ಲ.
ಅಲ್ಲ, ಕೇಳ್ತಾರಂತ ಬಡ ಬಡ ಎಲ್ಲ ಕೊಡಾಕತ್ರ.
ಮತ್ ಮನ್ಯಾಗಿನ್ಯಾರ ಅಂತೇಳಿ ಮತ್ ಕೊಡೋದು ಮಾಡೋದು ಅವ್ರು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಅಲ್ಲ. ಮತ್ತ ನಾವ್ ಕೊಡ್ಲಿಕ್ ಮತ್ತೆ ಯಾರು ಕೊಡ್ತಾರ ಅವ್ರಿಗೆ?
ಆ ಮನ್ಯಾಗಿನವ್ರ ಅಂತ ಹೇಳಿಕ್ಯಾರ ನಾವು ದುಡ್ದು ಬಂದು ನಾಳೆ ತಂದ್ ಇಡ್ತೇನೆ ಇಲ್ಲಿ. ಆ ನೀ ಅವ್ರು ಕೇಳ್ದಂಗ ಕೇಳ್ದಂಗ ಕೊಟ್ಟೆ ಅಂದ್ರ ನಂದು ಚಡ್ಡಿ ಹರಿತೈತಿ ಇಲ್ಲಿ.
ನಿನ್ ಚಡ್ಡಿ ಹರಿದ್ರ ತ್ಯಾಪಿ ಹಚ್ಚಿರ ತೋದ್ಕೊಂಡ.
ಹ್ಮ್ ನಿಮ್ಮ ಅವನ ನೀನು ನೀ ಅವನ ಪರವಾಗಿನ ಹೊಕ್ಕಿಯಲ್ಲ.
ಅಯ್ಯ ಹೌದ್, ಮತ್ತ ಮತ್ತ ಅಣ್ಣ ತಮ್ಮ ನಾಳೆ ನೀವ ಒಂದಿರ್ತೀರಿ, ನಮ್ನ ಕೆಟ್ಟ ಮಾಡ್ತೀರಿ.
ಯಾಕ್ಲೇ ಮಲ್ಯ ಭಾಳ ಸೊಕ್ಕ ಬಂದೈತೇನ? ಒಂದು ಕೊಟ್ಟೆ ನೋಡು, ಗೋಳಾಗ ಹೋಗಿ ಸಿಕ್ಕುತ್ತಿ.
ಹೋಲ್ ಬಿಡು, ಮೊನ್ನೆ ಮನ್ಯಾಗ ಸಂತಿ ಇರಾಕಿಲ್ಲ, ಅವ್ರಂತೆ ಹೋಗಿ ಇಸ್ಕೊಂಬಂದಾನೆ.
ಹಾಂ,
ಕೊಟ್ರ ಆತ್ ಬಿಡು, ಪಗಾರ ಆದ ಒಂದು ಎಟ್ಟು ಮಾತಾಡ್ತಾನ ನೋಡ ನೀವು ತಮ್ಮ ಅಂತ.
ಯಾಕ್ಲಿ ಪಗಾರ ಆಗ್ಲಿ ತಗೋ, ಮಕ್ಕಳ ಮೇಲೆ ತಗೊಂಬ ಹೋಯ್ತೀನಿ. ಇನ್ನೊಂದ್ಸಲ ಕೇಳಕ್ ಹೋಗ್ಬೇಡ ಅವ್ರಿಗೆ.
ಅದಕ್ಕ ಅಣ್ಣ ತಮ್ಮ ಇದನ್ನೆಲ್ಲ ಇಟ್ಕೋಬೇಡ, ಅದಕ್ಕ ನಿನಗೆ ಇದು ಬಾ ಬಾಜಕ ಬೇಡ, ಅಲ್ಲಿ ಎಲ್ಲಾರು ಬೇರೆ ಕಡೆ ಹಿಡಿ ಅಂತ ಹೇಳಿ ನಿಂಗೆ ಮನಿನ.
ಅಷ್ಟ ಮಾಡೋನ್ ತಗೋ, ಭಾಳ ಆಗಿ ಬಿಡ್ತೈತಿ.
ಹಾ.
ಸಣ್ಣವಾದ ಅಂತ ಸುಮ್ ಕುಂತ್ರ.
ಏನ ಬಿಟ್ಟ ಬಿಟ್ಟ ಬಹಳ ಮಾತಾಡಕತ್ತಿಯಲ್ಲ. ಇಲ್ದಾಗ ಕೇಳಿರಿ ಕೊಟ್ಟೇವಿ, ಏನ ಹೆಂಗ ಕೊಟ್ಟೇವಿ ಹೆಂಗ ಹೊಳ್ಳಿ ಇಸ್ಕೋರಿ.
ಯಾಕ್ಲಿ ಭಾಳ ಮಾತಾಡತ್ತಿಲ್ಲ?
ಕೊಡ್ತೈತಿ ಹೋಗ, ಕೊಡ್ತೈತಿ ಹೋಗ,
ಆ ವೈನ್ಯಾರ
ಬಾ ಬಾ, ಇರ್ಲಿ
ಹಾ,
ಹೋಗ,
ಬಾ, ಹೋಗ್ಲಿ
ಅಲ್ಲ
ಕೊಡ್ತೈತಿ ಹೋಗ, ಕೊಡ್ತೈತಿ
ಬಾ, ಬ್ಯಾಡ ಜಗಳ ಬ್ಯಾಡ, ಬಾ
ಅಲ್ಲ ಇವ್
ಹೋಗ,
ಬಾ, ಓಯ್
ವೈನ್ಯಾರ ನೋಡಿ ಅವ್ರನ್ನ.
ಕೊಡ್ತೈತಿ ಹೋಗ.
ಬಾ, ಇರ್ಲಿ ಬಾ, ಇರ್ಲಿ ಬಾ,
ನಾಟಕ ಮಾಡತ್ತಿ.
ಆ
ಇರ್ಲಿ ಬಾ, ಬಾ, ಬ್ಯಾಡ ಬಾ, ನಡಿ ನಡಿ ಒಳಗ್ ನಡಿ ನಡಿ.
ಸಣ್ಣವಾದ ಅಂದ್ರೆ ಬಿಟ್ರೆ
ಕೈ ಬಿಡ ಇಲ್ಲ ಅವ್ರನ್ನ, ಕೈ ಬಿಡ್ರ. ಸರಿ ನೀ ಸಗಿ ನೀನು ಒಂಟೆ ಸಗಿ ಸಗಿ ಇಲ್ಲ ಅವ್ರ ಅವನ್.
ಹೋಗ್ಲಿ ಬಿಡ್ರಿ. ಅಯ್ಯ ಬಾರಪ್ಪ, ನೀ ಏನ ಅಯ್ಯ ಬಾ
ಆ ಕೈ ಬಿಡ, ಕೈ ಬಿಡಿಲ್ಲ, ಲುಂಗಿ ಬಿಡ ನಂದ.
ಏನ್ಲಿ ಏನಾತ್ಲಿ?
ಏನಾಗಿಲ್ಲ ಕೈ ಬಿಡ,
ಏನಾತ?
ಏ ಬಾರೋ ಮಾರ್ಯ,
ನೀನ್ ಹೇಳ್ತಿ
ಹೊಡೈತಿ
ನೀನ ನೀ ಹೋಗ್, ನೀನ ನೀ ಹೋಗ,
ಏನಾಗಿಲ್ಲ ಸರಿ ಕೈ ಬಿಡ.
ಮಾಡತ್ತಿಲ್ಲ
ಏ
ಬಿಡೋದನ್ನ. ನಡಿ ನಡಿ
ನೀ ಏನ್ಲಿ?
ಹಾ ನೀನ್ ಹೆಂಡತಿ ಎಣ್ಣೀರ ಇಸ್ಕೊಲಿ ಬೆನ್ನೀರ ಇಸ್ಕೊಲಿ ನಂದು ಹೋಗ ಏನ್ರ ಇಸ್ಕೋವಾಗತ್ತ.
ನಡಿ, ನೀ ಹೋಗ್, ನೀ ನೀ ಹೋಗ್ ನೀ.
ನಾ ಛತ್ರಿದ ಬಿಸಿಲತ್ತಿ ತೊಗೊಂಡ್ ಹೋಗಾಕ್ ಬಂದೇನಿ. ಹಾ ನೀವ್ ಒಳಗ್ ಹೋಗ್ ಕುಂದ್ರೋಗ, ಅಕ್ಕಿ ಕೊಡ್ ಸೇರ್ ಮಾಡ ಹೋಗ ಅಕ್ಕಿ.
ಏ ಒಳಗ್ ಬ ಬಂದಂಗ ಮಾಡತ್ತಿಲ್ಲ.
ಏ ತಿಂದು ತಿಂದದ ಸಿಂಟ್ಯಾಕ್ಸ್ ಆಗಿಲ್ಲ.
ಏ ನಲ್ಲಿ.
ನಮ್ಮ ಅಣ್ಣ ನಮ್ಮ ಅವ್ವಾಗ ಹುಟ್ಟಾನ, ಮತ್ತೆ ಬೇರೆ ಯಾರಿಗಾರ ಹುಟ್ಟಾನ ಅಲ್ಲ. ಸ್ವಂತ ತಮ್ಮ ಅನ್ನೋಲೆ ಹೆಂಡತಿ ಮಾತು ಕೇಳ್ಕೊಂಡೆ ನಾನು ಜೋಡಿನ ಜಗಳಕ್ ಬರ್ತಾನ. ಏನ್ ಮಾಡೋಂಗಿಲ್ಲ ಈ ಸಲ, ಹೋಗ್ಲಿ. ನನಗೂ ದುಡ್ದು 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 ಬ್ಯಾಸರ ಆಗತೈತಿ. ಮೊದ್ಲಕ್ಕಿನ ಹಳೆ ಫೀಲ್ಡಿಗೆ ಹೋಗಿಯಲ್ಲಪ್ಪ ಮೀನಾ ಹಿಡಾಕ. ಸುಮ್ಮನೆ ಹೋಗಿ ಕೆರೆ ಕಡೆ ಕುಂತೊಂದಿಟ್ಟ ಇವ್ರು ಸು ನೂರ ಎಂಟು ಟೆನ್ಷನ್ ಕಳೆದು ಬಂದ್ರ ಆತ. ಹೊಳ ಮಳ ಹೊಳ ಮಳ ಇವ್ರ ಗಂಡ ಹೆಂಡತಿ ಜಗಳ, ಮತ್ ಇವ್ರ ಜಗಳದ ನಮ್ಮ ತೆಳಕ್ ಬಡ್ಕೊಂಡೆ. ನನ್ ಹೆಂಡತಿನೂ ಆಕಿ ಸೂರ್ತ ಸುಸೂತ್ರಾಗಿ ಇರಕನು ಅಲ್ಲಪ್ಪ ಆಕಿ. ಸಾಕ್ ಸಾಕಾಗಿ ಮಾರ ಇವ್ರ ಮನ್ಯಾಗ ಇವ್ರ ಮನ್ಯಾನವ್ರ ಕಾಟ ಅಂದ್ರಿ ಇಲ್ಲಿ ಬಂದ್ರಿ ಇವ್ರ ಕಾಟ.
ಒಳ್ಳೆ
ಏಪ್ಪ ಹೇಳ್ರಿ ಮ್ಯಾಲ್ಕ
ಯಾಕೆ ಅಣ್ಣ?
ಮೇಳ ಸಿಕ್ಕಾವನ ನಾವು ಹುಡ್ಕ್ಯಾಡ್ತೇವೆ ಅಣ್ಣ.
ಇಲ್ಲ, ನಾವು ಈಗ ಬಂದೆ.
ಹುಡ್ಕ್ಯಾರಿ
ಏ ಅಣ್ಣ, ನಮ್ಮ ತಗೊಳತ್ತೀವಿ ಅಣ್ಣ ನೀ.
ಯಾವ ಯಾವ ಹಾ ತೆಗಿಯೋಪ್ಪ, ನಿಂದ ಜಗ ಇದು.
ಹೌದ.
ಒಂದು ಸೆಲ್ಫಿ ಕೊಡ.
ಇಲ್ಲ,
ಇವ ಹಾಕೋರಿ ನಿಮ್ಮ ಮಳೆ ಹುಳ ಕಸದಾಗ.
ತಗೋಬೇಡ ಹೇಳಾತೆ ನೋಡ. ತಗೊಳಕ್ ಹೋಗ್ಬೇಡ ನಮ್ಮ ಮಳೆಯೊಳ.
ಇಲ್ ತಗೋ, ಇಲ್ ತಗೋ, ಸೆಲ್ಫಿ ಕೊಡ್ತಿಲ್ವ?
ಇಲ್ಲ.
ಸೆಲ್ಫಿ ಕೊಡ್ ನಂಗೆ ಸಾಕು.
ನೀ ಏನ್ ಮನಿನೇ ತಂದೇನು ಇದನ್ನ?
ಮಳೆ ಹುಳ ನೀವು ತಗೋರಿ. ಓ ಮಳೆ ಹುಳ ಹಿಡ್ಕೊಂಡು ಹೋಗ್ರಿ, ನಂಗೆ ಮಳೆ ಒಳ್ಳೆ ತಗೋ ಹೋಗ್ರಿ ನೀವು. ಬೇಡ ಬೇಡ.
ಮಗ ಅವ್ನ ಏನೋ ಸಿಗೈತ್ಲಿ, ಅದಕ್ಕೆ ಹೋಗ್ಯಾನ್ಲೆ ಮಗ ಅವ. ಹ್ಞೂ, ಅದಕ್ಕ ಓಡೋದನ್ ಅವ. ಹಾ.
ನೋಡಿ ಏನೋ ಮರ ಅದು ಬೆಳೆದಿದ್ದಂಗೈತಿ. ಯಪ್ಪ, ನಂಗೆ ಹೆದರಿಕೆ ಆಗಾಕತ್ತಪ್ಪ. ಇದನ್ನ ತೆಗ್ಯಾಕ ಮನೆಗೆ ಹೋಗ್ತೇಳಿ ನಾ ಮೊದ್ಲು.
ಏನಾತ್ ಏನಾತ್ ಹಂಗೆ ಗಾಬ್ರಿಯಾಗಿ?
ತಡಿ ಹೊಂಟ
ಯಾಕೆ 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 ಏನಾತ್ ಏನಾತ್?
ನೋಡಿಲ್ಲ.
ಅಯ್ಯೋ ನುದಿ.
ಏ ನೀನ್ ಅವ್ನು ಹೇಳಕ್ ಸೇರ್ತೀಯ? ಆಜು ಬಾಜು ಊರ ಮಂದಿ ಕರೆಸ್ಬಿಡು.
ಏನ ಬಿಟ್ಟು ಬಿಟ್ಟು ಬಿಡ ಯವ್ವ ನಾಗಮ್ಮ.
ಯಾಕೆ ಏ ಬೇ ಮನಿ ತುಂಬ ಹಲ್ಲಿ ಅದಾವ, ಹಲ್ಲಿ ಕರ್ಕೊಂಡಾರ.
ಇಲ್ಲ ಕರೆ ಹೇಳ, ನಮಗೂ ಹೇಳ, ನಾವೇನು ಮಾಡೋದು ತಗೋ.
ಏ ಕರೆ ಹೇಳಿ,
ಹ್ಮ್ ಏನಿಲ್ಲ, ಹೋಗ್ರಿ ನಿಮ್
ಹಾಂ,
ಕರೆ ಹೇಳ
ನಿಮ್ ಮನೆಗೆ ಹೋಗ್ರಿ ನೀವು.
ಮತ್ತು ಅದೇನು ಕೈಯಾಗ ಹಿಡ್ದಿ ಏನ?
ಅವ್ವ ಮೇನೆ ಮೇನ ಹಿಡ್ಯಾಕ ಇದನ್ ಮೆಳೆ ಹುಳ ಹಿಡ್ಕೊಂಡ್ ಕುಂತ ಏನ
ತಮ್ಮ, ಏನ್ ತಂದ್ಯಾ?
ಏನಿಲ್ಲ ಬಿಡ, ಹೋಗ್ರಿ ಹೋಗ್ರಿ ನಿಮ್ ಮನೆಗೆ ಹೋಗ್ರಿ ನೀವು.
ಕರೆ ಹೇಳು.
ಏನಿಲ್ಲ ಹೋರ್ರಿ.
ಅಲ್ಲ, ಮತ್ತು ತಂಗಿ ಏನೋ ಅನ್ನತ್ತಿದ್ದಲ್ಲ, ನಿಧಿ ಏನೋ
ಏನು ತಮ್ಮ ಹಂಗೆ ಮಾಡಕ್ತಿ?
ಏನಿಲ್ಲ ಬಿಡ ಅಕ್ಕ, ಏನ ಏನ ಮೆಳಿ ಹುಳ ಏನ ಅನ್ಕೋತ ಏನ ಚೀರ್ಕೋತ ಬಂದತಿ.
ಅನ್ನತ್ತಿದ್ದಲ್ಲ, ಹಾಂ,
ನೀನ್ ಅದೇ ನೀನ ಆ ನಮ್ಮನೆ ಚೀರಿದ್ರ ಹಾಕಿದ ಬಾಜು ಇಡ್ದಾಕಿನ ಬಂದ ಅಣ್ಣ ತಡಿಯೋ,
ನೋಡ್ತೀನಿ ಅಂದ್ರೆ.
ಏನೋ ತಂದಾನ್ರಿ ಬಿಡಬೇಡ್ರಿ. ಏನು ನೋಡ್ರಿ ಅದು?
ನಿಧಿ ಸಿಕ್ಕೈತಿ. ಮಳೆಯೊಳ ಅಡ್ಡಾಕ್ ಹೋಗಿದ್ದೆ, ಅದ್ರ ಒಳಗ ಏನೇನದೋ ಚೆಕ್ ಮಾಡಿಲ್ಲ ನಾನು.
ಹಾಂ, ಇಗೋ ಏನು ಇವು
ಅಯ್ಯೋ ಅಯ್ಯೋ ತೋರ್ಸ್ಬೇಡ.
ಅವ್ವ ನೀನ ಮಾಡ್ಬೇಕದನ್ನ. ಹೋಲ್ ಬಿಡ, ಎಷ್ಟಾದ್ರ ನಮ್ಮ ಅಣ್ಣ ಅವ.
ನೋಡಿದ್ದೆ.
ಶಾಲೆ ನೋಡಿ ಹಂಗಾರೆ ಈಗ.
ಹ್ಞೂ,
ಹಾ ಈಗ ಅಟ್ಟ ಶಾನೆ ಅದಾನೆ.
ಇಟ್ಟ ಬಟ್ಟ ಬಡಗಿ ತಗೊಂಬಂದಿದ್ಲ.
ಅಲ್ಲಿ ನೋಡಿಲ್ಲ.
ಅಯ್ಯೋ
ನೀ ಎದಿ ಹೊಡ್ಕೊಂಡಿ ಮತ್ತೆ.
ಟೆನ್ಷನ್ ತಗೋಬೇಡ.
ಶಾಲೆ ಶಾಲೆ ಶಾಲೆ.
ಏ ಸೌಂಡ್ ಸಾವ್ಕಾಸ, ಸೌಂಡ್ ಬೇಡ.
ಬಾ ಹೊರಗೆ ಬಾ, ಹೊರಗೆ ಬಾ, ಬಾ ಇಲ್ಲಿ.
ವಾ ನೋಡಿ.
ಅಣ್ಣ ಇಷ್ಟು ತಕೊಂಡ ಬಂಗಾರ ಸಿಕ್ಕೈತಿ ನಂಗ್ರಿ, ಇದಾಗ ದಗ್ ದಗ್ ಅನ್ನಕತೈತಿ.
ಹ್ಞೂ, ನೀ ಏನು ಟೆನ್ಷನ್ ತಗೋಬೇಡ, ಅದೆಲ್ಲ ವ್ಯವಸ್ಥೆ ಮಾಡ್ತೀನಿ.
ಹಾ ಈಗ ಒಂದ್ ಕೆಲಸ ಮಾಡ್ಬಿಡು, ಊರಾಗ ಪಂಚಾಯತ್ ಅವ್ರು ಕರೆಸ್ಕಾರ, ಅವ್ರು ಕೊಟ್ಟಕ
ಹಾಂ, ಅಯ್ಯೋ ಏ ಮಬ್ಬ ಹಂಗೆ ಮಾಡಿ ಗಿಡಿ ಏನು ಸಮ್ಮಾನ ಮಾಡ್ದ, ಎಲ್ಲ ತಕೊಂಡ್ ಹೋಗ್ಬಿಡ್ತಾರ ನೋಡ್ರೆ.
ಸನ್ಮಾನ ಮಾಡ್ತಾರ.
ನಿಮ್ಮ ಅಣ್ಣನ ಕೈ ಕೊಡಿ, ಏನ್ ಮಾಡ್ತಾರ ಮಾಡ್ಲಿ
ಹಂಗಂದಿ?
ಹಾಂ, ಅದೆಲ್ಲ ನಾ ಒಬ್ರು ಅದಾರ,
ಅವ್ರು.
ಹಾ
ಅವ್ರಿಗೆ ಹೇಳಿ ಮಾರಕ್ಕೆ ಹಚ್ತೀನಿ, ಟೆನ್ಷನ್ ತಗೋಕ್ ಹೋಗ್ಬೇಡ.
ಮಾರಿಸ್ತಿ ಮಾತ್ನಿ ಅದ್ರ ರೊಕ್ಕ ಪಕ್ಕ ಬಾಳ ತಿಂದೆ ಅಂದ್ರ
ಹಾಂ ಹಾಂ ಆತು ತಗೋ.
ಏನೋ ಗಂಡ್ಸೊಂದಿ ಏನೋ ಬಾಳ್ ಮಾಡತ್ತಾರ ಈಗ ಅವ್ರದ.
ಏ ಅದಲ್ಲ, ಅದು ಹೇಳಲ್ಲ
ನೀನು ಹೋಗ ಹಿಂಬಾಲೆ.
ನಾನು ಬರ್ತಾನ ನೋಡ. ನಂಗೇನ ಪಾಟು ಗೀಟಿನ ಹತ್ತುದು ತಲಿಗೆ.
ನಿಂಗೆ ಗೊತ್ತಾಗಲ್ಲ ಅಲ್ಲಿ. ನೀ ಮನ್ಯಾಗ ಕುಂದ್ರೆ ನಾ ಎಲ್ಲ ಅದು ಮುಸ್ಕೊಂಡು ಬರ್ತೀನಿ.
ನಾ
ಮುಗಿಸ್ಕೊಂಡ್ ಬರ್ತಿ.
ಹಾಂ
ಬರ್ತೇನೆ ನಡ್ರಿ, ನಾ ಬರ್ತೇನೆ.
ಹಾ, ನಮ್ಮ ನನ್ನ ಹೆಂಡತಿ ಕರ್ಕೊಂಡು ಹೋಗ್ನಿ, ಹೋಗಿ ಮುಗಿಸ್ಕೊಂಡ್ ಬಂದ ಏನಾಗೈತೆ ಅದ್ರಾಗ ನಂಗೆ ಕೊಡಂತೆ.
ಹಾಂ ಆತ್ ತಗೋ.
ಮತ್ ಪಂಚಾಯತಿ ಕೊಟ್ಟಕಾರ್ರಿ ಊರಾಗ ಹೆಸರು ಹಾಕತ್ಲಿ.
ಹೆಸರು ಬೀಳಲಿ, ತಕೊಂಡ್ ಹೋಗ್ಬಿಡ್ತಾರ. ಭಾಳ ಅಂದ್ರೆ ಒಂದು ಸಾವಿರ ರೂಪಾಯ್ದ ಸಮ್ಮಾನ ಮಾಡಿಬಿಡ್ತಾರೆ, ಹಾಕ್ಬಿಡ್ತಾರೆ, ಮುಗಿದು ಹೋತೆ.
ಹಂಗಂದಿ ಬ್ಯಾ ಬಿಡಂಗಾರ ರೊಕ್ಕ ಬೇಕು ನಂಗೆ.
ಹಾಂ ಹಾಂ ಮತ್ತು
ಯಾರಿಗಿದ್ರ ಮಾಡ್ಬೇಡ, ಮಕ್ಳು ಅದಾವ ಸಣ್ಣ ಸಣ್ಣ.
ಹ್ಞೂ
ಎಂತಿಗೆ ಹೇಳಿ ಸ್ವಲ್ಪ
ಎಷ್ಟಾದ್ರೆ ನಮ್ಮ ಅಣ್ಣ ಅಲ್ಲ ನಾವು.
ನಿಮ್ಮ ಅಣ್ಣ ಹೌದಪ್ಪ ಇಲ್ಲ ಅನ್ನಕತ್ತಿಲ್ಲ ನೋಡ, ನಾ ಅಣ್ಣ ಅಂತ ಹೇಳ್ತಾರೆಲ್ಲ ಅವ್ರ ಇದ್ ಮಾಡ್ಕೊಂಡ್ ಕುಂತಾರ ನೋಡ.
ಹಾ ಹಂಗಿಲ್ ತಗೋ ನಮ್ಮಣ್ಣ.
ಅಯ್ಯ, ಯಾಕ
ನಾನು ಹೋಗ್ತೇನೆ ನೋಡ ಅವ್ರ ಕೂಡ.
ಹಾ ಹೋಗ.
ಅವ್ರ ಮ್ಯಾಗ ನಿನ್ಗೆ ನಂಬಿಕೆ ಇಲ್ಲನ?
ಯಾರ್ ತೊಗೊಂಡ್ ಯಾರ್ ನಂಬಿಕೆ ಮಾಡಿ ಇಂತ ಇದ್ರಾಗ ಎಲ್ಲಾರು ಬರ್ತಾರ.
ಹಾ.
ನೋಡಿದ್ಯಾ?
ಹ್ಞೂ ಆಯ್ತು ತಗೋ, ಅವ್ರು ಏನ್ರ ಮಾಡ್ಕೊಂತ ಹೋಗ್ಲಿ. ಈಗೀಗ ಬಂದಾವ, ನಾವು ಕಟ್ಕೊಂಡೆಲ್ಲಿ ಬಂದು ಮನ್ಯಾಗ ಉಳ್ದಾವ. ನಾನ್ ನಿನ್ನ ಹುಡ್ದಾಗಿಂದ ಸಣ್ಣರಿದ್ದಾಗಿಂದ ನನ್ ಚೆನ್ನ ಹರಿದ್ರೆ ನೀ ಹಾಕೊಂಡೆ, ನೀನ್ ಸಣ್ಣ ಹರಿದ್ರೆ ನಾ ಹಾಕೊಂಡೇನಿ.
ಹಾಂ ಆತು ತಗೋ,
ಏನ ಅವ್ರ ಏನ್ರ ಮಾಡ್ಕೊಂತ ಹೋಗ್ವಲ್ರಿ ಯಾಕ? ನಡಿ ಮಾರ್ಕೊಂಬ, ಏನೈತಿ ನಂಗೆ ಕೊಡ, ನಿಂಗೊಂದು ಏನ್ರ ಆಮ್ಯಾಗ ಕೊಡ್ತಾನಂತ.
ಆತು ಆತು ತಗೋಲಿ.
ಹಾ
ನೀ ಸುಮ್ಮದ್ರೆ ಯಾರಿಗೆ ಹೇಳಕ್ಕೆ ಹೋಗ್ಬೇಡ ಹೊರಗೆ.
ನೀ ಮುಚ್ಚಿಟ್ಕೊಂಡು ಹೋಗದನ.
ಆ ಚೀಲ್ನಾಗ ಹಾಕ್ಬಿಡು ಒಂದು. ಇಲ್ಲ ಐತೆ ತಗೋ,
ಹಾಕೋ
ಹಾಕ್.
ಇದನ್ನ ಹುಷಾರಿಂದ ಒಯ್ಬೇಕಾ? ಒಯ್.
ಏ ಗೊತ್ತಾಯ್ತು ತಗೋಲಿ, ಸುಮ್ಕ ತಲೆ ಕೆಡ್ಸಾಕ ಹೋಗ್ಬೇಡ.
ಹಾ ಹಾ ಪಟ್ನ.
ನೀ ಕುಂದ್ರ ಇಲ್ಲೇ.
ಹಾ ಪಟ್ನ ಮತ್ತೆ ಲಘು ಬಾ.
ಹಾಂ ಹಾಂ ಆತು ತಗೋ.
ಹೇಳ ಚಾರ ಹಾಕಿ ಕೊಡ್ಬಾರ.
ಹಾ
ನಂಗೆ ಚಾ ಕುಡಂಗಾಗೈತಿ.
ಅವ್ರ
ಎಷ್ಟು ಟೈಮ್ ಮಾಡಾಕ್ತಿ? ಬರ್ತಾರ ಪಟ್ನ ಬಾ.
ನೋಡ್ ಬರೋಗ ಅವ್ರು ಏನ್ ಅದಾರ ಇಲ್ಲ ನೋಡ್ ಬರೋಗ.
ಹಾ ಹಾ ನಮ್ಮ ವೈನಿಯರ್ ಆಗಲೇ ನನ್ನ ಹೊಡ್ಯಾಕ ಕಡಿಗೆ ಕೊಡಾಕತ್ತಿದ್ರ. ಈಗ ನೋಡ್ ನನ್ನ ಮ್ಯಾಲೆ ಎಷ್ಟು ಕಾಳಜಿ ಅದ ಅವ್ರ. ವೈನಿಯರ ವೈನಿಯರ ವೈನಿ ಬಂದಾರನ ಇಲ್ಲೇ? ವೈನಿಯರ ಏ ಏ ಇಕಡ ನಮ್ಮ ಅಣ್ಣ ನಮ್ಮ ಅಣ್ಣ ಅಲ್ಲಿ ನಮ್ ಕೈಯಾಗ ಚಂಬು ಕೊಟ್ಟು ಹೋದ್ರ.
ಅಯ್ಯೋ ಮೂರ್ ಹುಡುಗರ್ ತಗೊಂಡ್ ಏನ್ ಮಾಡೋದ್ ನೋಡು ಬಾಳೆ, ಈಗ ಏನ್ ಮಾಡ್ತಿ ನೋಡ.
ಮಾಡಾಳ ಮಕ್ಕಳು ಇಲ್ಲಿ ತಗೊಂಡು ಓಡಿ ಹೋದ್ರ ಅವ್ರ.